ನಮಸ್ಕಾರ ಸ್ನೇಹಿತರೆ, Padmashree life style YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಎಲ್ಲರಿಗೂ ಗೊತ್ತಿರುವಂತೆ ನಾವು ಮೇ ಹತ್ತನೇ ತಾರೀಕು ಅಂದರೆ ಶುಕ್ರವಾರದ ದಿನ ಅಕ್ಷಯ ತೃತೀಯ ಹಬ್ಬವನ್ನು ಆಚರಣೆ ಮಾಡ್ತಿದ್ದೀವಿ. ಇದಕ್ಕೆ ಬಹಳಷ್ಟು ಮಹತ್ವ ಇದೆ. ಈ ದಿನದಂದು ಮಾಡುವಂತಹ ಎಲ್ಲ ಕಾರ್ಯಗಳು ಒಂದು ಮಹತ್ವವು ಪೂರ್ಣವಾದ ನಮ್ಮ ಒಂದು ಯಶಸ್ವಿಗೆ ಕಾರಣವಾಗುತ್ತೆ ಅಂತಲೇ ಹೇಳ್ಬೋದು. ಅಂದರೆ ಇವತ್ತು ನಾವು ಮಾರು ಮಾಡುವಂತಹ ಕೆಲಸ ಅಥವಾ ದಾನಗಳು ಅಥವಾ ವಸ್ತುಗಳ ಖರೀದಿ ಇವೆಲ್ಲ ನಮಗೆ ಅಕ್ಷಯ ಫಲವನ್ನು ಉಂಟು ಮಾಡುತ್ತೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಬಂಗಾರವನ್ನು ತೆಗೆದುಕೊಳ್ಬೇಕು, ಬೆಳ್ಳಿಯನ್ನು ತೆಗೆದುಕೊಳ್ಬೇಕು ಅಂತ ಅಕ್ಷಯ ತೃತೀಯ ದಿನಕ್ಕೋಸ್ಕರ ಕಾಯ್ತಾ ಇರ್ತಾರೆ. ಆದರೆ ನಮ್ಮ ಐದು ಬೆರಳು ಸಮವಾಗಿ ಇರೋದಿಲ್ಲ. ಅಂದರೆ ಪ್ರತಿಯೊಬ್ಬರಿಗೂ ಬೆಳ್ಳಿ ಬಂಗಾರವನ್ನು ತೆಗೆದುಕೊಳ್ಳಲು ಸಾಧ್ಯ ಆಗ್ತಾ ಇರೋದಿಲ್ಲ. ಹೀಗಾಗಿ ಅವತ್ತಿನ ದಿನ ಯಾವ ವಸ್ತುಗಳನ್ನು ಬಂಗಾರದ ಬದಲಿಗೆ ನಾವು ಕೊಂಡುಕೊಳ್ಬಹುದು ಮತ್ತು ಆ ಬಂಗಾರಕ್ಕೆ ಇರುವಂತಹ ಮಹತ್ವ ಕೂಡ ಈ ಒಂದು ವಸ್ತುಗಳಿಗೆ ಇದೆ. ಹಾಗಾಗಿ ಯಾವ ವಸ್ತುಗಳನ್ನು ನಾವು ಅಕ್ಷಯ ತೃತೀಯ ದಿನ ನಮ್ಮ ಮನೆಗೆ ತರ್ಬೋದು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಸ್ನೇಹಿತರೆ, ಮೊದಲನೇದಾಗಿ ಅರಿಶಿನ ಮತ್ತು ಕುಂಕುಮ. ಇದು ಒಂದು ಸೌಭಾಗ್ಯದ ದೃಷ್ಟಿಯಿಂದ ಇದಕ್ಕೆ ಎಷ್ಟು ಮಹತ್ವ ಇದೆ ಅಂದರೆ ಅದು ಪ್ರತಿಯೊಬ್ಬರ ಹೆಣ್ಣು ಮಕ್ಕಳಿಗೂ ಗೊತ್ತಿರುತ್ತೆ. ಹಾಗಾಗಿ ಅರಿಶಿನ ಕುಂಕುಮ ಅಂದರೆ ಲಕ್ಷ್ಮೀ ಮಾತೆಗೂ ಕೂಡ ತುಂಬಾ ಇಷ್ಟ. ಹೀಗಾಗಿ ಈ ಒಂದು ಅರಿಶಿನ ಕುಂಕುಮವನ್ನು ನಾವು ಅಕ್ಷಯ ತೃತೀಯ ದಿನ ಖರೀದಿ ಮಾಡ್ಬೋದು. ಇಷ್ಟೇ ತಗೊಳ್ಬೇಕು ಅಂತ ಏನಿಲ್ಲ, ಸ್ವಲ್ಪ ಸ್ವಲ್ಪ ನಿಮಗೆ ಅಗತ್ಯ ಇದ್ದಷ್ಟು ಅಥವಾ ನಿಮ್ಮ ಒಂದು ದುಡ್ಡಿನ ಒಂದು ಹಣಕಾಸಿನ ವ್ಯವಸ್ಥೆಯನ್ನು ನೋಡಿಕೊಂಡು ನೀವು ಇದನ್ನು ತೆಗೆದುಕೊಳ್ಬಹುದು. ಇನ್ನು ಎರಡನೇದಾಗಿ ಗೋಮತಿ ಚಕ್ರ. ಈ ಗೋಮತಿ ಚಕ್ರ ಅಂದರೆ ಮಾತೆ ಮಹಾಲಕ್ಷ್ಮಿಗೆ ಬಹಳ ಇಷ್ಟವಂತೆ. ಆಕೆ ಸಮುದ್ರ ಮಂಥನದಲ್ಲಿ ಲಕ್ಷ್ಮಿ ಉದ್ಭವ ಆದಾಗ ಆಕೆಯ ನಂತರ ಕೆಲವೊಂದಿಷ್ಟು ವಸ್ತುಗಳು ಉದ್ಭವ ಆಗುತ್ತೆ. ಅದರಲ್ಲಿ ಈ ಗೋಮತಿ ಚಕ್ರ ಕೂಡ ಒಂದು. ಹೀಗಾಗಿ ಗೋಮತಿ ಚಕ್ರಗಳನ್ನು ನಾವು ಅವತ್ತಿನ ದಿನ ಅಂದರೆ ಅಕ್ಷಯ ತೃತೀಯ ದಿನ ತೆಗೆದುಕೊಂಡು ಬಂದರೆ ತುಂಬಾ ಒಳ್ಳೆಯದು. ಆ ಆ ಗೋಮತಿ ಚಕ್ರಗಳನ್ನು ತಂದು ಲಕ್ಷ್ಮಿ ಪೂಜೆಯನ್ನು ಮಾಡಿರ್ತೀರಲ್ವ, ಅಲ್ಲಿ ಇವುಗಳನ್ನು ಸ್ವಲ್ಪ ಶುದ್ಧಿಯನ್ನು ಮಾಡಿ ಅದು ಇದಕ್ಕೂ ಕೂಡ ಪೂಜೆಯನ್ನು ಸಲ್ಲಿಸಿ ಸ್ವಲ್ಪ ಅಕ್ಷತೆ ಕಾಳುಗಳನ್ನು ಹಾಕಿ ಒಂದು ಕೆಂಪು ಬಟ್ಟೆಯಲ್ಲಿ ಕಟ್ಟಿ ನಿಮ್ಮ ಒಂದು ತಿಜೋರಿ ಅಥವಾ ಹಣವನ್ನು ಇಡುವಂತಹ ಜಾಗದಲ್ಲಿ ಇಡ್ಬೋದು, ಇಲ್ಲಾಂದರೆ ವ್ಯಾಪಾರ ಸ್ಥಳದಲ್ಲೂ ಕೂಡ ಇವುಗಳನ್ನು ಇಟ್ಕೊಳ್ಬಹುದು. ಇನ್ನು ಕೆಂಪು ಗುಲ್ಗಂಜಿ, ಈ ಗುಲ್ಗಂಜಿ ಕೂಡ ಮಾತೆ ಮಹಾಲಕ್ಷ್ಮಿಗೆ ತುಂಬಾ ಇಷ್ಟ. ಹಾ ಮತ್ತು ಇವು ಹಣಕಾಸಿನ ಅಭಿವೃದ್ಧಿಗೆ ಕೂಡ ಸಹಾಯ ಮಾಡುತ್ತೆ ಮತ್ತು ಹಣಕಾಸಿನ ಸಮಸ್ಯೆಗಳನ್ನು ದೂರ ಮಾಡಿ ಹಣವು ನಮ್ಮ ನಮ್ಮ ಕಡೆಗೆ ಆಕರ್ಷಣೆ ಆಗುವಂತೆ ಮಾಡುತ್ತೆ. ಹೀಗಾಗಿ ಹನ್ನೊಂದು ಕೆಂಪು ಗುಲ್ಗಂಜಿಗಳನ್ನು ನೀವು ತರ್ಬೋದು ಅಥವಾ ನಿಮಗೆ ಅಗತ್ಯವಿರುವಷ್ಟು ತಂದು ಆವತ್ತಿನ ದಿನ ಕೂಡ ಅದನ್ನು ಪೂಜೆ ಮಾಡಿ ನಿಮ್ಮ ಒಂದು ವ್ಯಾಪಾರ ಸ್ಥಳದಲ್ಲಿ ಕೂಡ ಇಟ್ಕೊಳ್ಬಹುದು ಅಥವಾ ಮನೆಯಲ್ಲಿ ಹಣ ಇಡುವಂತಹ ಜಾಗದಲ್ಲಿ ಇಟ್ಕೊಳ್ಬಹುದು. ಇನ್ನು ವನ ಖರ್ಜೂರ, ಈ ವನ ಖರ್ಜೂರಕ್ಕೂ ಕೂಡ ನಮ್ಮ ಶಾಸ್ತ್ರದಲ್ಲಿ ಅಷ್ಟೊಂದು ಪ್ರಾಮುಖ್ಯತೆಯನ್ನು ನಾವು ಕೊಟ್ಟಿದ್ದೇವೆ. ಹೀಗಾಗಿ ಈ ವನ ಖರ್ಜೂರಗಳನ್ನು ನಾವು ನೋಡಬಹುದು, ಉಡಿ ತುಂಬುವಾಗ ಅಥವಾ ದೇವಿಗೆ ನಾವು ತಾಂಬೂಲವನ್ನು ಕೊಡುವಾಗ ಅದರ ಜೊತೆಗೆ ಕೊಡ್ತಾ ಇರ್ತೀವಿ. ಹಾಗಾಗಿ ವನ ಖರ್ಜೂರಗಳನ್ನು ಸಹ ತಂದು ನೀವು ಅಕ್ಷಯ ತೃತೀಯ ದಿನ ಪೂಜೆಯನ್ನು ಮಾಡಿಕೊಂಡು ಅಥವಾ ಹಿಂದಿನ ದಿನ ತಂದಿಟ್ಕೊಂಡು ಅಕ್ಷಯ ತೃತೀಯ ದಿನ ಪೂಜೆ ಮಾಡುವಾಗ ಇವುಗಳಿಗೂ ಕೂಡ ಪೂಜೆಯನ್ನು ಮಾಡಿ ಒಂದು ಕೆಂಪು ಬಟ್ಟೆಯಲ್ಲಿ ನೀವು ಕಟ್ಟಿ ನಿಮ್ಮ ಹಣವನ್ನು ಇಡುವಂತಹ ಜಾಗದಲ್ಲಿ ಇವುಗಳನ್ನು ಇಡ್ಬೋದು. ಇದರಿಂದ ಹಣಕಾಸಿನ ಸಮಸ್ಯೆ ಸಹ ದೂರ ಆಗುತ್ತೆ. ಇನ್ನು ಅರಿಶಿನ ಕೊಂಬು, ಅರಿಶಿನಕ್ಕೆ ತುಂಬಾನೇ ಮಹತ್ವ ಇದೆ. ಹೀಗಾಗಿ ಅರಿಶಿನ ಕೊಂಬು ಅನ್ನ ಸಹ ನೀವು ತರ್ಬೋದು. ನೋಡಬಹುದು, ಲಕ್ಷ್ಮೀ ದೇವಿಗೆ ನೀವು ಕರಿಮಣಿ ಮಾಂಗಲ್ಯ ಇಲ್ಲದೆ ಇದ್ದರೆ ಅರಿಶಿನ ಕೊಂಬವನ್ನು ಕಟ್ಟಬಹುದು. ಹಾಗಾಗಿ ಈ ಅರಿಶಿನ ಕೊಂಬಿಗೆ ತನ್ನದೇ ಆದ ಒಂದು ಮಹತ್ವ ಇದೆ. ಮತ್ತು ಇದನ್ನು ಮಾಂಗಲ್ಯ ಸೂತ್ರ ಅಂತ ಕೂಡ ಬಳಸ್ತಾರೆ. ಹೀಗಾಗಿ ಈ ಅರಿಶಿನ ಕೊಂಬನ್ನು ನೀವು ಅಕ್ಷಯ ತೃತೀಯ ದಿನ ಕೊಂಡ್ಕೊಂಡು ಬಹು ಬರಬಹುದು. ಮತ್ತು ನಿಮಗೆ ಬೇಕಾದಕ್ಕೆ ನೀವು ಅದನ್ನು ಯೂಸ್ ಮಾಡ್ಕೊಳ್ಬಹುದು. ನಿಮಗೆ ಬೇಕಾಗಿದ್ದರೆ ಅದನ್ನು ಎಷ್ಟು ಪ್ರಮಾಣದಲ್ಲಿ ಬೇಕು ಅಂತ ನೋಡಿಕೊಂಡು ಮನೆಗೆ ತೆಗೆದುಕೊಂಡು ಬರ್ಬೋದು. ಇನ್ನು ಲಕ್ಷ್ಮೀ ದೇವಿಯ ಸಾನ್ನಿಧ್ಯವಿರುವಂತಹ ಒಂದು ಶ್ರೀಯಂತ್ರ. ಈ ಶ್ರೀಯಂತ್ರ ಕೆಲವೊಬ್ರು ಮನೆಯಲ್ಲಿ ಇರುತ್ತೆ, ಒಬ್ಬೊಬ್ಬರಲ್ಲಿ ತೆಗೊಳ್ಬ ತೆಗೆದುಕೊಳ್ಬೇಕು ಅನ್ನೋ ಒಂದು ಆಸೆ ಇರುತ್ತೆ. ಹೀಗಾಗಿ ಅವತ್ತಿನ ದಿನ ಕೂಡ ನೀವು ಶ್ರೀಯಂತ್ರವನ್ನು ಖರೀದಿ ಮಾಡಬಹುದು. ತುಂಬಾ ಶ್ರೇಷ್ಠ ಇದು. ಅಕ್ಷಯ ತೃತೀಯ ದಿನ ಇದನ್ನು ಖರೀದಿ ಮಾಡಿದ್ರೆ, ಖರೀದಿ ಮಾಡಿಕೊಂಡು ಒಂದು ದೇವಸ್ಥಾನದಲ್ಲಿ ಇದಕ್ಕೆ ಕುಂಕುಮಾರ್ಚನೆ ಅಭಿಷೇಕವನ್ನು ಮಾಡಿಸ್ಕೊಂಡು ಮನೆಗೆ ತಂದು ನೀವು ಇದನ್ನು ಇಟ್ಟು ಪೂಜೆಯನ್ನು ಮಾಡ್ಬೋದು. ಇದರಿಂದ ಕೂಡ ನೀವು ಅತಿ ವೇಗವಾಗಿ ಫಲವನ್ನು ಪಡಿತೀರಿ ಅಂತಲೇ ಹೇಳ್ಬೋದು. ಯಾಕೆಂದರೆ ಅಷ್ಟೊಂದು ಮಹತ್ವ ಶ್ರೀಯಂತ್ರಕ್ಕೆ ಇದೆ. ಇನ್ನು ತೆಂಗಿನಕಾಯಿ, ತೆಂಗಿನಕಾಯಿ ಕೂಡ ತುಂಬಾ ಶ್ರೇಷ್ಠ. ಅಕ್ಷಯ ತೃತೀಯ ದಿನ ಒಂದು ತೆಂಗಿನಕಾಯಿಯನ್ನಾದರೂ ನೀವು ತರಬಹುದು. ತೆಂಗಿನಕಾಯಿಗೆ ನಾವು ತುಂಬಾ ಮಹತ್ವ ಕೊಡ್ತೀವಿ. ಯಾವುದೇ ಒಂದು ಪೂಜೆ ಆಗಲಿ ನಾವು ತೆಂಗಿನಕಾಯಿ ಇಲ್ಲದೆ ಮಾಡೋದೇ ಇಲ್ಲ. ಹೀಗಾಗಿ ಒಂದು ತೆಂಗಿನಕಾಯಿಯನ್ನಾದರೂ ನೀವು ಅವತ್ತು ತರಬಹುದು. ಮತ್ತು ತೆಂಗಿನಕಾಯಿಯನ್ನು ದಾನ ಮಾಡಿದ್ರೂ ಕೂಡ ತುಂಬಾ ಶ್ರೇಷ್ಠ ಫಲ ಸಿಗುತ್ತೆ. ಈ ಎಲ್ಲ ವಸ್ತುಗಳನ್ನು ತರಬೇಕು ಅಂತಲ್ಲ, ಇದರಲ್ಲಿ ನಿಮಗೆ ಯಾವ್ದು ಅನುಕೂಲ ಇರುತ್ತೋ ಅಥವಾ ಯಾವುದು ಸಾಧ್ಯ ಇರುತ್ತೋ ಅಥವಾ ಯಾವುದು ಬೇಕಾಗುತ್ತೋ ಅಂಥ ವಸ್ತುಗಳನ್ನು ನೋಡಿಕೊಂಡು ನೀವು ತೆಗೆದುಕೊಂಡು ಬರ್ಬೋದು. ಇನ್ನು ಬಾರ್ಲಿ, ಈ ಬಾರ್ಲಿಗೆ ತುಂಬಾ ಒಂದು ಮಹತ್ವ ಇದೆ. ಇದನ್ನು ಚಿನ್ನದ ಸಮಾನ ಅಂತ ಕೂಡ ಹೇಳಲಾಗುತ್ತೆ. ಹೀಗಾಗಿ ಈ ಬಾರ್ಲಿಯನ್ನು ನೀವು ಅಕ್ಷಯ ತೃತೀಯ ದಿನ ತಂದು ದೇವರ ಮುಂದೆ ಇಟ್ಟು ಒಂದು ಪ್ರಾರ್ಥನೆಯನ್ನು ಮಾಡ್ಕೊಳ್ಬಹುದು. ಮಾರನೇ ದಿನ ಅದನ್ನು ನೀವು ತೆಗೆದುಕೊಂಡು ನಿಮಗೆ ಯಾವ ಆಹಾರದಲ್ಲಿ ಬಳಸಬೇಕಾಗುತ್ತೆ ಅಥವಾ ಯಾವ ರೀತಿಯಾಗಿ ನೀವು ಬೇಕಾದರೂ ಇದನ್ನು ಬಳಸಬಹುದು, ಅಂದರೆ ಊಟದಲ್ಲಿ ಬಳಸ್ಬೋದು. ಇದನ್ನು ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ಹೀಗಾಗಿ ಸ್ವಲ್ಪ ಮಟ್ಟಿಗೆ ಆದರೂ ನೀವು ಇದನ್ನು ತಂದು ಪೂಜೆ ಮಾಡಿ ಆಹಾರದಲ್ಲಿ ಬಳಸ್ಬೋದು. ಇನ್ನು ದಕ್ಷಿಣಾವರ್ತಿ ಶಂಖ, ಇದು ವಿಷ್ಣುವಿನ ಒಂದು ಸ ಸನ್ನಿಧಾನವನ್ನು ಹೊಂದಿರುತ್ತೆ. ಹೀಗಾಗಿ ವಿಷ್ಣುವಿನ ಒಂದು ಸನ್ನಿಧಾನ ಇರುವಂತಹ ಈ ಒಂದು ದಕ್ಷಿಣಾವರ್ತಿ ಶಂಖವನ್ನು ಕೂಡ ನೀವು ತರಬಹುದು ಅಕ್ಷಯ ತೃತೀಯ ದಿನ. ಇದರಿಂದ ಕೂಡ ಲಕ್ಷ್ಮೀ ದೇವಿನೂ ಪ್ರಸನ್ನ ಆಗ್ತಾಳೆ, ಅದರ ಜೊತೆಗೆ ಮಹಾವಿಷ್ಣುವಿನ ಆಶೀರ್ವಾದವನ್ನು ಸಹ ಪಡೆಯಬಹುದು.
ಕೆಲವೊಬ್ಬರ ಮನೆಯಲ್ಲಿ ಕೂಡ ನೀವು ನೋಡ್ಬೋದು, ದಕ್ಷಿಣಾವರ್ತಿ ಶಂಖದಿಂದ ಅಭಿಷೇಕ ಕೂಡ ಮಾಡ್ತಾರೆ ಸಾಲಿಗ್ರಾಮಕ್ಕೆ. ಹೀಗಾಗಿ ಇದಕ್ಕೂ ಕೂಡ ಒಳ್ಳೆಯ ಒಂದು ಮಹತ್ವ ಇದೆ. ಇನ್ನು ಈ ಹಳದಿ ಕವಡೆಗಳಂತೂ ಲಕ್ಷ್ಮೀ ದೇವಿಗೆ ತುಂಬಾನೇ ಇಷ್ಟ. ಲಕ್ಷ್ಮಿ ಇದರಿಂದ ಪ್ರಸನ್ನ ಆಗ್ತಾಳೆ ಅಂತ ಕೂಡ ಹೇಳ್ತಾರೆ. ಹಾಗಾಗಿ ಕೆಲವೊಬ್ಬರು ಮನೆಯಲ್ಲಿ ನೋಡ್ಬೋದು ನೀವು, ಅಥವಾ ವರಮಹಾಲಕ್ಷ್ಮಿ ಪೂಜೆಯಲ್ಲಿ ನೋಡ್ಬೋದು, ಈ ಒಂದು ಹಳದಿ ಕವಡೆಯನ್ನು ತಂದು ಇಟ್ಕೊಂಡಿರ್ತಾರೆ. ಯಾರ ಮನೆಯಲ್ಲಿ ಹಳದಿ ಕವಡೆ ಇರೋದಿಲ್ವೋ ಅವರು ಈ ಅಕ್ಷಯ ತೃತೀಯ ದಿನ ಇವುಗಳನ್ನು ಖರೀದಿ ಮಾಡಬಹುದು. ಲಕ್ಷ್ಮೀ ದೇವಿಯ ಮುಂದೆ ಇಟ್ಟು ಪೂಜೆಯನ್ನು ಸಲ್ಲಿಸಿ ಪ್ರಾರ್ಥನೆಯನ್ನು ಮಾಡಿ ನಂತರ ಒಂದು ಕೆಂಪು ಬಟ್ಟೆಯಲ್ಲಿ ಕಟ್ಟಿ ನಿಮ್ಮ ಹಣವನ್ನು ಇಡುವಂತಹ ಜಾಗದಲ್ಲಿ ಕೂಡ ಇವುಗಳನ್ನು ಇಡಬಹುದು. ಇನ್ನು ಇದರಲ್ಲಿ ಯಾವುದೇ ವಸ್ತು ನಿಮಗೆ ಸಾಧ್ಯ ಆಗದಿದ್ರು ಅಥವಾ ಬೆಳ್ಳಿ ಬಂಗಾರವನ್ನು ತೆಗೆದುಕೊಳ್ಳಬೇಕೆಂಬ ಆಸೆ ಇರೋರು ಇಂಥದ್ದೊಂದು ಮಣ್ಣಿನ ಹುಂಡಿಯನ್ನು ಅಕ್ಷಯ ತೃತೀಯ ದಿನ ತಪ್ಪದೆ ತೆಗೆದುಕೊಂಡು ಬಂದು ಇದರಲ್ಲಿ ನಿಮಗೆ ಸಾಧ್ಯವಾಗುವಷ್ಟು ಹಣವನ್ನು ಹಾಕ್ತಾ ಹೋಗ್ಬೋದು. ನಿಮಗೆ ಯಾವಾಗ ಯಾವಾಗ ಅನುಕೂಲ ಆಗುತ್ತೋ ಆ ದಿನ ಇದರಲ್ಲಿ ನೀವು ಹಣವನ್ನು ಸೇರಿಸ್ಬೋದು. ಆದರೆ ಇದನ್ನು ನೀವು ತಂದಾಗ ಇದನ್ನು ಸ್ವಲ್ಪ ಶುದ್ಧಿ ಮಾಡಿ ಪೂಜೆಯನ್ನು ಮಾಡಿ ಇದರಲ್ಲಿ ಸ್ವಲ್ಪ ಹಣವನ್ನಾದರೂ ನೀವು ಹಾಕಿ ಇಡಬೇಕು ಅಕ್ಷಯ ತೃತೀಯ ದಿನ. ಮತ್ತು ದೇವರ ಹತ್ರ ಸಂಕಲ್ಪ ಕೂಡ ಮಾಡ್ಕೊಳ್ಬೇಕು, ನಾವು ಇಂಥದ್ದೊಂದು ವಸ್ತುವನ್ನು ತೆಗೆದುಕೊಳ್ತಾ ಇದ್ದೀವಿ, ಅದಕ್ಕಾಗಿ ಈ ಹುಂಡಿಯಲ್ಲಿ ಹಣವನ್ನು ಸೇರಿಸ್ತೀನಿ, ಈ ಹಣ ಅಕ್ಷಯ ಆಗಲಿ ಅಂತ ಪ್ರಾರ್ಥನೆಯನ್ನು ಮಾಡಿಕೊಂಡು ನೀವು ಇದರಲ್ಲಿ ಹಣವನ್ನು ಸೇರಿಸ್ತಾ ಹೋಗಿ ಮುಂದಿನ ವರ್ಷ ಅಕ್ಷಯ ತೃತೀಯ ಅನ್ನೋಷ್ಟರಲ್ಲಿ ಯಾವುದಾದ್ರೂ ಒಂದು ವಸ್ತುವನ್ನು ಖರೀದಿ ಮಾಡ್ಬೋದು. ಸ್ನೇಹಿತರೆ, ಈ ಒಂದು ವಿಡಿಯೋ ಪ್ರತಿಯೊಬ್ಬರಿಗೂ ಹೆಲ್ಪ್ ಆಗಿರುತ್ತೆ, ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇನ್ನು ಯಾರ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಮ್ಮ ವಿಡಿಯೋದ ಎಲ್ಲ ನೋಟಿಫಿಕೇಷನ್ಗಳು ನಿಮಗೆ ಸಿಗುತ್ತೆ. ಹೋಗಿ ಬರ್ತೀನಿ, ಬಾಯ್.